Chaitra Kundapura ಅವರು ನಿಜವಾಗ್ಲೂ ಒಂದು ಧೈರ್ಯವಂತ ಆ ಒಂದು ಹೆಣ್ಣು ಮಗಳು. ಯಾಕೆಂದರೆ ಅವರು ಪಟ್ಟಂಥ ಒಂದು ಕಷ್ಟ, ಎದುರಿಸಿದಂಥ ಒಂದು ನೋವುಗಳು, ಸವಾಲುಗಳು ತುಂಬಾ ಇದೆ. ಒಂದು ಸತಿ ಜೈಲಿಗೂ ಕೂಡ ಹೋಗಿ ಬಂದಿರ್ತಾರೆ ಒಂದು ಕೆಲವೊಂದಿಷ್ಟು ವೈಯಕ್ತಿಕ ಆ ಒಂದು ವಿಚಾರಗಳಿಂದಾಗಿ. ಆದರೂ ಕೂಡ ಛಲ ಬೀಳದೆ ಬಿಗ್ ಬಾಸ್ಗೆ ಬಂದು ಫೈರ್ ಬ್ರ್ಯಾಂಡ್ ಎಂಬ ಒಂದು ಬಿರುದನ್ನು ಕೂಡ ಪಡೆದುಕೊಳ್ತಾರೆ. ಇದು ಸಾಮಾನ್ಯದ ಮಾತಂತೂ ಅಲ್ವೇ ಅಲ್ಲ. ಸದ್ಯಕ್ಕೆ ಅನ್ಯೋನ್ಯವಾಗಿ ಜೀವನ ನಡೆಸ್ತಾ ಇದ್ದಾರೆ ಪತಿ ಶ್ರೀಕಾಂತ್ ಅವರೊಟ್ಟಿಗೆ. ಇವರ ಜೋಡಿಯು ಕೂಡ ತುಂಬ ಅಂದ್ರೆ ತುಂಬಾನೇ ಚೆನ್ನಾಗಿದೆ. ಎಲ್ರಿಗೂ ಕೂಡ ಇಷ್ಟ ಈ ಒಂದು ಜೋಡಿ. ಸೊ ಈಗ ಮದುವೆ ಬಳಿಕ ಅತಿ ಶೀಘ್ರದಲ್ಲಿಯೇ ಗುಡ್ ನ್ಯೂಸ್ ಕೂಡ ಕೊಡಲಿದ್ದಾರೆ ಚೈತ್ರಾ ಕುಂದಾಪುರ ಅವರು. ಮನೆಗೆ ಪುಟ್ಟ ಕಂದನ ಆಗಮನಕ್ಕಾಗಿ ಅವರ ಕುಟುಂಬಸ್ಥರು, ಚೈತ್ರಾ ಕುಂದಾಪುರ ಅವರ ತಾಯಿ ಕೂಡ ವೇಟ್ ಮಾಡ್ತಾ ಇದ್ದಾರೆ. ಸದ್ಯಕ್ಕೆ ಕೆಲಸಗಳು ಅಂದರೆ ಕೆಲವೊಂದಿಷ್ಟು ಜಾಹೀರಾತುಗಳಲ್ಲಿ ಬ್ಯುಸಿಯಾಗಿದ್ದಾರೆ. ಚಿನ್ನಾಭರಣದ ಜಾಹೀರಾತು, ಸೀರೆ ಜಾಹೀರಾತು ಮತ್ತು ಮೇಕಪ್ ಜಾಹೀರಾತುಗಳು ಕೂಡ ಸಿಗ್ತಾ ಇದೆ. ವಿವಿಧ ವಿವಿಧ ಬೇರೆ ಬೇರೆ ಬಗೆ ಬಗೆಯ ಜಾಹೀರಾತುಗಳು ಕೂಡ ಅಷ್ಟೇ. ಪ್ರತಿಯೊಂದು ಜಾಹೀರಾತುಗಳಿಗೂ ಕೂಡ ಅಷ್ಟೇ ರೀತಿಯಲ್ಲಿ ಮುತುವರ್ಜಿಯಿಂದ ಕೆಲಸವನ್ನು ಮಾಡ್ತಾರೆ. ಕೆಲವೊಂದಿಷ್ಟು ಜಾಹೀರಾತುಗಳಲ್ಲಿ ಅವರ ಪತಿ ಶ್ರೀಕಾಂತ್ ಅವರು ಕೂಡ ಕಾಣಿಸ್ಕೋತಾ ಇರ್ತಾರೆ. ಸೊ ಅಷ್ಟೊಂದು ಲವಲವಿಕೆಯಿಂದ ಕೆಲಸವನ್ನು ಮುಗಿಸುತ್ತಾರೆ ಅಂತಲೇ ಹೇಳ್ಬೋದು. ಸೊ ಚೈತ್ರಾ ಕುಂದಾಪುರ ಅವರ ಮಗುವನ್ನ ನೋಡೋಕೆ ಎಲ್ಲರೂ ಕೂಡ ವೆಯ್ಟ್ ಮಾಡ್ತಾ ಇದ್ದಾರೆ. ಮದುವೆ ಬಳಿಕ ಈಗ ಗುಡ್ ನ್ಯೂಸನ್ನು ಕೊಡ್ತಾರ. ಕಾದು.